ಗಗನಯಾತ್ರೆಯಲ್ಲಿ ಶುಭಾಂಶು ಶುಕ್ಲ ಹೊಸ ಅಧ್ಯಾಯ ಆರಂಭಿಸಿದ್ದಾರೆ. ಸ್ಪೇಸ್ ಸ್ಟೇಷನ್ನಲ್ಲಿ ಭಾರತ ಏಳು ಪ್ರಯೋಗಗಳನ್ನು ಮಾಡಿದೆ. ಸಾವಿರದ ಆರುನೂರು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶವನ್ನು ದಾಟಿ ಕ್ಯಾಪ್ಸುಲ್ ಭೂಮಿ ತಲುಪಿದ್ದು ರೋಚಕ ಎಂದು ಹಿರಿಯ ಭೌತಶಾಸ್ತ್ರ ಎ ಪಿ ಭಟ್ ಹೇಳಿದ್ದಾರೆ. ಇಡೀ ಭಾರತೀಯರು ಈ ಸಾಧನೆಯನ್ನು ಸಂಭ್ರಮಿಸುತ್ತಿದ್ದಾರೆ. ಇಸ್ರೋದ ಪ್ರಯೋಗ ಇವತ್ತು ಫಲಿತಾಂಶವಾಗಿ ಹೊರಬಂದಿದೆ. ಏರ್ ಸ್ಟೇಷನ್ನಲ್ಲಿ ನಡೆಯುತ್ತಿರುವ ಎಲ್ಲ ಪ್ರಯೋಗಗಳು ಮಾನವ ಜನಾಂಗದ ನೆಮ್ಮದಿಯ ಜೀವನಕ್ಕೆ ಸಂಬಂಧಪಟ್ಟದ್ದು ಎಂದು ಎ ಪಿ ಭಟ್ ಹೇಳಿದರು.
ಆದಂತಹ ಪ್ರಯೋಗಗಳನ್ನು ಮಾಡಿ ನಿನ್ನೆ ಅವರ ಸಂಭ್ರಮದ ಮಾತುಗಳನ್ನು ಕೇಳುವಾಗ ಖುಷಿಯಾಗುತ್ತೆ. ನಾನು ದೇಶ ಕೊಟ್ಟಂತಹ ಎಲ್ಲ ಕೆಲಸಗಳನ್ನು ಪ್ರಾಮಾಣಿಕವಾಗಿ ಮಾಡಿದ್ದೇನೆ ಅಂತ ಹೇಳುವಂತಹ ಭಾವವನ್ನು ನೋಡಿದು. ಇವತ್ತು ಆ ನಿನ್ನೆ ಮಧ್ಯಾಹ್ನದಿಂದ ಇವತ್ತು ನಿನ್ನೆ ನಾಲ್ಕು ಗಂಟೆ ಐವತ್ತು ನಿಮಿಷಗಳಿಂದ ಇವತ್ತು ಸಂಜೆ ಬೆಳೆ ಮಧ್ಯಾಹ್ನ ಮೂರು ಗಂಟೆವರೆಗೆ ಅದೇನು ನಾನ್ನೂರ ಇಪ್ಪತ್ತೈದು ಕಿಲೋಮೀಟ್ರಿಂದ ಇನ್ನೂರು ಕಿಲೋಮೀಟರ್ವರೆಗೆ ಸುತ್ತು ಬರ್ತಾ ಸುತ್ತು ಬರ್ತಾ ಸುತ್ತು ಬರ್ತಾ ಸುತ್ತು ಬರ್ತಾ ಕೆಳಗೆ ಇನ್ನೂರು ಕಿಲೋಮೀಟ್ರಿಗೆ ಬಂದು ಇವತ್ತು ಮಧ್ಯಾಹ್ನ ಇನ್ನೂ ಎರಡು ಗಂಟೆ ಏಳು ನಿಮಿಷಕ್ಕೆ ಅದರ ಆ ಆರ್ಬಿಟನ್ನು ತಲೆ ತೆಕ್ಕೊಂಡು ಇಳಿಯುವಂಥದ್ದುಂಟಲ್ಲ ಪ್ರಕ್ರಿಯೆ ಅದ್ಭುತ, ಇದು ಅದ್ಭುತ. ಒಂದು ಐವತ್ತು ನಿಮಿಷ ಓ ದೇವರೇ, ಅಲ್ಲಿ ವೇಗೋತ್ಕರ್ಷ ಆಗುತ್ತೆ ಭೂಮಿಯ ಗುರುತ್ವದಿಂದ. ಆ ಕಡೆ ಏನು ತುಂಬ ಪವರ್ಫುಲ್ ಆದಂತಹ ಹೀಟ್, ನಮ್ಮ ಉಲ್ಕೆಗಳು ಬ ಬಿದ್ದು ಸುಟ್ಟು ಹೋಗೋದಿಲ್ವ ಭೂಮಿಯಲ್ಲಿ. ಭೂಮಿಯ ವಾತಾವರಣ ಇದೆಯಲ್ಲ ಅದು ಬೀಳುವ ವಸ್ತುವನ್ನು ತಡೀತಾ ಇರುತ್ತೆ, ಘರ್ಷಣೆ ಆಗುತ್ತೆ, ಟೆಂಪ್ರೇಚರ್ ಸಾವಿರದ ಆರುನೂರು ಡಿಗ್ರಿ ಹೆಚ್ಚಾಗುತ್ತೆ, ಸುಟ್ಟು ಹೋಗಬೇಕಾಗಿತ್ತು. ಆ ಇಡೀ ಕ್ಯಾಪ್ಸೂಲ್ನ ಕೋಟಿಂಗ್ ಕರಗಿ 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 ಒಳಗೆ ಟೆಂಪ್ರೇಚರ್ ಹೋಗದೆ ಕೆಳಗೆ ಬಂದು ಐದು ಐದೂವರೆ ಕಿಲೋಮೀಟ್ರ್ ಎತ್ತರಕ್ಕೆ ಬರುವಾಗ ಅದರ ಆ ಪ್ರಕ್ರಿಯೆ ಪೂರ್ತಿ ಮುಗಿದು ಎರಡು ಪ್ಯಾರಾಚೂಟ್ ಓಪನ್ ಆಗಿ ಸುಮಾರು ಒಂದೂವರೆ ಕಿಲೋಮೀಟರ್ ಬರುವಾಗ ನಾಲ್ಕು ಪ್ಯಾರಾಚೂಟ್ ಓಪನ್ ಆಗಿ ನಿಧಾನ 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 ಸಮುದ್ರಕ್ಕೆ ಬಂದು ಇಳೀತಲ್ಲ. ಇದು.